ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಿಮ್ಮ ತಾತನೂ ಋಣ, ನಿಮ್ಮ ತಂದೆನೂ ಋಣ, ನೀನೂ ಋಣ, ನಿನ್ನ ಮಕ್ಕಳು ಋಣ. ನಮಸ್ಕಾರ ಕಣ್ಣಣ್ಣ. ಅಂಬೇಡ್ಕರ್ ವಿಚಾರದಲ್ಲಿ ಜಾತಿ ತಾರತಮ್ಯ ತೋರುವಂತ ನಿನ್ನಂತ ನಾಲಾಯಕಗಳಿಗೆ ಈ ವಿಡಿಯೋ ಅರ್ಪಣೆ. ಅಂಬೇಡ್ಕರು ಈ ಸಮಾಜಕ್ಕೆ ಜ್ಞಾನ ಕೊಟ್ಟಂತಹ ವ್ಯಕ್ತಿ. ಬಾಬಾ ಸಾಹೇಬ್ ಅಂಬೇಡ್ಕರು ಈ ಸಮಾಜದ ಪ್ರತಿ ವ್ಯಕ್ತಿಗೆ ಅನ್ನ ಕೊಟ್ಟಂತಹ ವ್ಯಕ್ತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಿಮ್ಮ ತಾತನೂ ಋಣ, ನಿಮ್ಮ ತಂದೆನೂ ಋಣ, ನೀನೂ ಋಣ, ನಿನ್ನ ಮಕ್ಕಳು ಋಣ. ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ರಿಸರ್ವೇಶನ್ ಅನ್ನ ಕಲ್ಪಿಸಿಕೊಟ್ಟಂತ ಮಹಾನ್ ನಾಯಕ. ಅಂತಹ ಮಹಾನ್ ನಾಯಕನಿಗೆ ಜಾತಿ ತೋರುವಂತ ನಿನ್ನಂತ ನಾಲಾಯಕಗಳಿಗೆ ಈ ವಿಡಿಯೋ ಅರ್ಪಣೆ. ಏಪ್ರಿಲ್ ಹದಿನಾಲ್ಕು ಆ ಮಹಾನ್ ಭಾವನ ಜನ್ಮದಿನೋತ್ಸವ. ನೀನೇನಾದ್ರೂ ನಿನ್ನ ತಲೆಯಲ್ಲಿ ಇಷ್ಟೇ ಇಷ್ಟು ಜ್ಞಾನ ಅಂತ ಇದ್ರೆ ತಪ್ಪದೆ ಅವರ ಪುತ್ಥಳಿಗೆ ನಮನ ಅರ್ಪಣೆ ಮಾಡಲೇಬೇಕು. ಈ ಸಮಾಜದ ಪ್ರತಿ ವ್ಯಕ್ತಿ ಕೂಡ ಅಂಬೇಡ್ಕರ್ರ ಪುತ್ಥಳಿಗೆ ನಮನ ಅರ್ಪಣೆ ಏಪ್ರಿಲ್ ಹದಿನಾಲ್ಕು ಮಾಡಲೇಬೇಕು. ನೀವು ಯಾವುದೇ ತಾಲೂಕ್ನವನಾಗಿರೋ, ಜಿಲ್ಲೆಯವನಾಗಿರೋ, ಸಾಧ್ಯ ಆದ್ರೆ ಅಂಬೇಡ್ಕರ್ ಜಯಂತಿ ದಿನ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಪುತ್ಥಳಿಗೆ ನಮಸ್ಕಾರ ಮಾಡಿಬಿಟ್ರೆ ಅವರ ಋಣದಲ್ಲಿ ಅರ್ಧ ಭಾಗ ತೀರುವಂತ ಕೆಲಸ ಆಗುತ್ತೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಶೇರ್ ಮಾಡಿ. ಅಂಬೇಡ್ಕರ್ ಯಾವುದೇ ಒಂದು ಜಾತಿಗೆ ಸೀಮಿತವಾದಂತಹ ವ್ಯಕ್ತಿ ಅಲ್ವೇ ಅಲ್ಲ.